ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ಇವತ್ತು ಸಂಡೇ. ಎಲ್ಲರ ಮನೇಲಿ ಏನೇನು ಸ್ಪೆಷಲ್ ನನಗಂತೂ ಗೊತ್ತಿರಲ್ಲ. ನನ್ನ ಮನೇಲಿ ಫ್ರೆಂಡ್ಸ್ ಬೆಳಗ್ಗೆ ಪಲಾವ್ ಮಾಡಿದ್ದೆ. ಇದು ನಾನು ಸ್ವಲ್ಪ ಇನ್ನು ದೋಸೆ ಇಟ್ಟಿದ್ದೆ. ಅದಕ್ಕೆ ಇವತ್ತು ನಾನು ಫ್ರೆಂಡ್ಸ್ ನೋಡಿ ಆನಿಯನ್ ದೋಸೆ ಮಾಡಿದ್ದೀನಿ. ಆನಿಯನ್ನ ಈರುಳ್ಳಿನ ಫ್ರೆಂಡ್ಸ್ ನಾನು ಒಂದು ಮಿಷನ್ ತಂದಿದ್ದೀನಿ, ಅದರಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಪೂರ್ತಿ ಒಳಗಡೆ ಆನಿಯನ್ನು ಈ ಥರ ಹಾಕಿದ್ದೀನಿ. ಫುಲ್ಲು ಜಾಸ್ತಿನೇ ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಮಿಷನಲ್ಲೇ ಕಟ್ ಮಾಡ್ಕೊಂಡೆ. ಇನ್ನು ನನ್ನ ಮಗಳು ಹೀರೆಕಾಯಿ, ಬೀನ್ಸು, ತೊಂಡೆಕಾಯಿ ಮತ್ತು ಹೆಸ್ರು ಕಾಳು ರೆಡಿ ಮಾಡಿದ್ದಾಳೆ. ಇವಾಗ ಆನಿಯನ್ ಈರುಳ್ಳಿ ದೋಸೆ ಮತ್ತು ಕಾಳು ಇಷ್ಟೇ. ನಾನೇನು ರೈಸ್ ಏನು ಮಾಡಿಲ್ಲ ಫ್ರೆಂಡ್ಸ್. ನಾನು ಬೆಳಗ್ಗೆಗೆ ಇಡ್ಲಿಗೆ ರುಬ್ಬಿಟ್ಟಿದ್ದೀನಿ ಇಡ್ಲಿ ಮಾಡೋಕ್ಕೆ. ನೋಡಿ, ಈಗ ಒಂದು ಕಾಯಿ ತೋಡಿದೆ, ಇನ್ನು ಸ್ವಲ್ಪ ಮಜ್ಜಿಗೆ ಐತೆ, ರೆಡಿ ಮಾಡಿದ್ವಿ. ಇವತ್ತು ನಮ್ಮ ಮನೇಲಿ ಸಾಯಂಕಾಲದ ಊಟ ಈರುಳ್ಳಿ ದೋಸೆ ಮತ್ತು ಕಾಳು ಇಷ್ಟೇ ಫ್ರೆಂಡ್ಸ್. ನೋಡಿ, ಇವಾಗ ಇಲ್ಲಿ ಬಿಡ್ತಾ ಇದ್ದೀನಿ. Okay friends, bye.